ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಪಾಪ್ಕಾರ್ನ್ನ ಮನೆಯಲ್ಲೇ ಹೇಗೆ ಮಾಡೋದು ಅಂತೇಳಿ. ಲಾಸ್ಟ್ ಒಂದು ವೀಡಿಯೋ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದಾಗ ಕೆಲವರು ಕೇಳಿದ್ರಿ, ಸರ್ ಇಲ್ಲಿ ಅದು ನೀವು ಬರೀ ನೈಂಟಿ ಸೆಕೆಂಡ್ಸ್ ಇರುತ್ತೆ, ನಮಗೆ ಗೊತ್ತಾಗಿಲ್ಲ, ನಿಮ್ಮ ಯೂಟ್ಯೂಬಲ್ಲಿ ಒಂದು ಲಾಂಗ್ ವಿಡಿಯೋ ಮಾಡಿ ಮಾಡಿ ಹಾಕಿ ನಮ್ಗೆ ಅನುಕೂಲ ಆಗುತ್ತೆ, ಅದು ನೀವು ಹೇಗೆ ಮಾಡಿದ್ರಿ ಅಂತೇಳಿ ಕೇಳಿದರು. ಹಾಗಾಗಿ ಅದನ್ನು ತೋರಿಸೋಣ ಅಂತ ಬಂದೆ. ಇದೇನಂತ ದೊಡ್ಡ ರೆಸಿಪಿ ಅಲ್ಲ, ಬಟ್ ಕೇಳಿದ್ದಕ್ಕೋಸ್ಕರ ನಾನು ಬಂದಿದ್ದೀನಿ. ತುಂಬ ಸುಲಭ ಇದು ಮಾಡೋದು. ಪಾಪ್ಕಾರ್ನ್ ಯಾರು ಬೇಕಾದರೂ ಮಾಡ್ಬೋದು. ನಮಗೊಂದು ಸಲ ಆಚೆ ಹೋಗೋಕ್ಕಾಗೋದಿಲ್ಲ ಅಂಥ ಟೈಮಲ್ಲಿ ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಅದು ಹೇಗೆ ಅಂತಂದರೆ ನಿಮಗೆ ಈಗ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬೆಲ್ಲ ಹಾಕಿರ್ತಕ್ಕಂಥ ಫಿಲ್ಟರ್ ಕಾಫಿ ಜೊತೆ ಇವತ್ತಿನ ಸಂಜೆ ನಾನು ಪಾಪ್ಕಾರ್ನ್ ತಿಂದೆ. ಅದು ನಾನೇ ಮಾಡಿಕೊಂಡು ಮನೆಯಲ್ಲಿ. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿ ಕೂಡ ಇರುತ್ತೆ. ಮನೇಲಿ ಆಗ್ತಾನೆ ನಾವು ಏನೋ ಒಂದು ಅದು ನಾವೇ ಮಾಡಿ ತಿನ್ನೋದಿರುತ್ತಲ್ವ, ತುಂಬ ಖುಷಿ ಕೊಡುತ್ತೆ ಅಲ್ವಾ. ಹಾಗಾಗಿ ಅದನ್ನು ನೀವು ಕೂಡ ಫ್ರೀ ಇದ್ರಿ ಅಂತಂದರೆ ಮಾಡಿಬಿಟ್ಟು ಟ್ರೈ ಮಾಡಿ ಹೇಳಿ. ಈ ಜೋಳ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಆಫ್ಲೈನಲ್ಲೂ ಕೂಡ ಸಿಗುತ್ತೆ. ನಿಮಗೆ ಬೇಕು ಅಂತಂದರೆ ತರಿಸಿ ಇದನ್ನು ಮಾಡ್ಬೋದು. ನಾನು ಇದನ್ನು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ. ಡಿ ಮಾರ್ಟ್ಗೆ ಹೋದರೆ ಅಲ್ಲೂ ಕೂಡ ತೊಗೊಬರ್ತಾ ಇದ್ದೀನಿ. ಯಾವಾಗಾದರೂ ಮನೇಲಿ ಸ್ವಲ್ಪ ಇಟ್ಕೊಂಡಿರ್ತೀನಿ. ಏನಾದರೂ ಸಂಜೆ ಟೈಮಲ್ಲಿ ಏನು ಸ್ನ್ಯಾಕ್ಸ್ ಇಲ್ಲ ಅಂತಂದರೆ ಅಂಥ ಟೈಮಲ್ಲಿ ನಾನು ಈ ಥರ ಪಾಪ್ಕಾರ್ನ್ ಮಾಡಿಕೊಂಡು ತಿಂತೀನಂತೆ. ಹಾಗಾಗಿ ಅದನ್ನು ನಿಮಗೂ ಹೇಳೋಣ ಅಂತ ಬಂದೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ. ಇದಕ್ಕೆ ನೀವೇನು ಮಾಡ್ತೀರಪ್ಪ ಅಂತಂದರೆ ಒಂದು ದಪ್ಪ ತಳ ಇರ್ತಕ್ಕಂಥ ಬಾಣಲೆ ಅಥವಾ ಕುಕ್ಕರ್ ತಗೊಳ್ಳಿ. ನಿಮ್ಮ ಮನೇಲಿ ಕುಕ್ಕರ್ ಇತ್ತು ಅಂತಂದರೆ ಕುಕ್ಕರ್ ಕೂಡ ಬಳಸ್ಕೋಬೋದು. ನನಗಿಲ್ಲಿ ಬಾಣಲೆನೇ ಸ್ವಲ್ಪ ಕಂಫರ್ಟ್ ಅಂತ ಅನ್ಸಿದ್ದಕ್ಕೆ ಅದನ್ನೇ ತೊಗೊಂಡಿದ್ದೀನಿ. ಸ್ಟವ್ ಆನ್ ಮಾಡಿಬಿಟ್ಟು ಅದಕ್ಕೆ ಒಂದು ಟೇಬಲ್ ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದ್ದೀನಿ ನಾನು. ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಶೀತ ಗಟ್ಟಿಯಾಗಿರುತ್ತಲ್ವ, ಹಾಗಾಗಿ ಅದಕ್ಕೆ ಏನು ಮಾಡ್ತೀನಪ್ಪ ಅಂದರೆ ಒಂದು ಟೀ ಕಪ್ಪಲ್ಲಿ ಒಂದು ಟೀ ಕಪ್ಪು ನಾನು ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ನೋಡಿ, ಅಳತೆ ನೋಡ್ಕೊಳ್ಳಿ. ಅದರಲ್ಲಿ ಒಂದು ಕಪ್ಪು ಜೋಳನ ಇದಕ್ಕೆ ಹಾಕ್ಬಿಟ್ಟು ನಾನು ಇವತ್ತು ಹುರಿತಾ ಇದ್ದೀನಿ. ನೋಡ್ಕೊಳ್ಳಿ ಯಾವ ಥರ ಜೋಳ ಅಂತೇಳಿ. ಎರಡು ಥರ ಜೋಳ ಬರುತ್ತೆ. ಚಿಕ್ಕ ಜೋಳ ಪಾಪ್ಕಾರ್ನ್ ಆಗೋಂಥದ್ದು, ಹಳ್ಳಾಗೋದು ಚಿಕ್ಕ ಜೋಳ ಇದು ನೋಡಿ, ಈ ಥರ ಇರುತ್ತೆ, ಈ ಥರ ಇರುತ್ತೆ. ಈ ಥರ ಜೋಳ ನೀವು ತೊಗೊಬರ್ಬೇಕು. ನಿಮಗೆ ಅಂಗಡೀಲಿ ಕೇಳಿದರೆ ಕೊಡ್ತಾರೆ ಅವರೇ, ಪಾಪ್ಕಾರ್ನು ಜೋಳ ಅಂತಂದರೆ ಅವರೇ ಕೊಡ್ತಾರೆ. ಒಂದು ಕಪ್ ತೊಗೊಬಿಟ್ಟು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಏನು ಮಾಡ್ತೀನಿ, ಹಾಕ್ತಾಯಿದ್ದೀನಿ. ಇದು ನೋಡಿ ಸಿಮ್ಮಲ್ಲಿ ಇಟ್ಕೊಂಡು ಮೂರಿಂದ ನಾಲ್ಕು ನಿಮಿಷ ನಾನು ಕೈ ಆಗಾಗ ಕೈ ಆಡಿಸ್ಕೊಂಡು ಕೈ ಆಡಿಸ್ಕೊಂಡು ಇದನ್ನು ಮಾಡ್ತಾಯಿದ್ದೀನಿ. ಒಂದು ನಾಲ್ಕೈದು ನಿಮಿಷ ಆದಮೇಲೆ ಅದು ಸ್ವಲ್ಪ ಬಣ್ಣ ಚೇಂಜ್ ಆಗುತ್ತೆ, ಕಂದು ಬಣ್ಣಕ್ಕೆ ಬರುತ್ತೆ, ಸ್ವಲ್ಪ ಘಮ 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 ಅಂತಲೂ ಅಂತಿರುತ್ತೆ ಕಿಚನು. ಆ ಟೈಮಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಉರಿನ ಜಾಸ್ತಿ ಇಟ್ಕೋಬೇಕು. ಸಿಮ್ಗಿಂತ ಜಾಸ್ತಿ ಇಟ್ಟು ಏನು ಮಾಡಬೇಕು, ಮತ್ತೆ ಬಿಡದೆ ಕೈ ಆಡಿಸ್ತಾ ಇರಬೇಕು. ಆಗ ಕೈ ಆಡಿಸ್ಬೇಕಾದ್ರೆ ಏನಾಗುತ್ತಪ್ಪ ಅಂತಂದರೆ ಅದು ಅರಳಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಆಯಿತಾ. ಅರಳಾಗಬೇಕಾದ್ರೆ ಏನಾಗುತ್ತಪ್ಪ ಅಂದರೆ ಒಂದು ಪ್ಲೇಟ ತಟ್ಟೆನ ಮುಚ್ಚಿ ಸ್ವಲ್ಪ ಗ್ಯಾಪ್ ಇರಬೇಕು, ಗಾಳಿ ಈ ಕಡೆ ಈಚೆ ಬರಲಿಕ್ಕೆ ಗ್ಯಾಪ್ ಇರಬೇಕು. ಇದರಲ್ಲೊಂದು ಹೋಲ್ ಇದೆ ನೋಡಿ ಮೇಲೆ, ಆ ಥರ ಒಂದು ಇದಿರಬೇಕು. ಅಥವಾ ಸ್ವಲ್ಪ ಅರ್ಧ ಒಂದು ನೈಂಟಿ ನೈನ್ ಪರ್ಸೆಂಟ್ ಮುಚ್ಚಿ ಸ್ವಲ್ಪ ಗ್ಯಾಪ್ ಇರುತ್ತೆ ಆದರೂ ಮಾಡ್ಕೊಳ್ಳಿ. ಅಥವಾ ಕುಕ್ಕರ್ ಇರುತ್ತಲ್ಲ, ಕುಕ್ಕರ್ ಲಿಡ್ಡನ್ನು ಉಲ್ಟಾ ಮುಚ್ಚಿ, ಅವಾಗ ಅದು ಚೆನ್ನಾಗಿ ಹಳ್ಳಾಗುತ್ತೆ. ಅದು ಹಳ್ಳು ಸ್ಟಾರ್ಟ್ ಆಗುತ್ತಲ್ವ ಸಿಡಿಲಿಕ್ಕೆ, ಆವಾಗ ಸಿಮ್ಮಿಗಿಂತ ಸ್ವಲ್ಪ ಜಾಸ್ತಿ ಉರಿ ಇಡಬೇಕಷ್ಟೆ, ಆಯಿತಾ. ಜಾಸ್ತಿ ಇಟ್ಬಿಟ್ಟು ಸಿಮ್ಮಿಗಿಂತ ಜಾಸ್ತಿ, ಹೈ ಫ್ಲೇಮಲ್ಲ, ಸಿಮ್ಗಿಂತ ಸ್ವಲ್ಪ ಜಾಸ್ತಿ ಇಟ್ಟು ಅದೇನು ಫುಲ್ಲು ಜೋಳದಳ್ಳು ಅಷ್ಟು ಸಿಡಿಯೋವರೆಗೂ ಇದನ್ನು ಮಾಡಬೇಕು. ಲಾಸ್ಟಿಗೆ ನಿಲ್ಲುತ್ತೆ ಸ್ವಲ್ಪ, ಅದು ಸೌಂಡ್ ನಿಂತ ಮೇಲೆ ಏನು ಮಾಡಬೇಕಪ್ಪ ಅಂದರೆ ಆಗ ಸ್ಟವನ್ನು ಆಫ್ ಮಾಡಬೇಕು. ಆಫ್ ಮಾಡಿದಾದಮೇಲೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿಣ, ಈ ಮೂರು ಮೇಲೆ ಚಿಮುಕಿಸ್ಬಿಟ್ಟು ಹಾಕ್ಬಿಟ್ಟು ಹಿಂಗೆ ಉದುರಿಸಿ ಸ್ವಲ್ಪ ನಾನು ತೋರಿಸ್ತೇನೆ, ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿದರೆ ರುಚಿ ರುಚಿಯಾದ ಪಾಪ್ಕಾರ್ನ್ ತಿನ್ನೋಕ್ಕೆ ರೆಡಿಯಾಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಒಂದೊಂದ್ಸಲ ಏನಾಗುತ್ತಪ್ಪ ಅಂದರೆ ಅದೇ ಹೊರಗಡೆನೇ ಹೋಗ್ಬೇಕಾಗತ್ತೆ ಪಾಪ್ಕಾರ್ನ್ ತಿನ್ಬೇಕಂತಂದರೆ. ಮನೆಯಲ್ಲೇ ಇದ್ದಾಗ ಎಲ್ಲೂ ಹೋಗೋದಕ್ಕೆ ಬೇಜಾರಾಗಿದ್ದಾಗ ಮಾಡ್ಕೊಂಡು ತಿನ್ಬೋದು. ಆಮೇಲೆ ಕೆಲವರು ಯಾರೊಬ್ಬರು ಕಮೆಂಟ್ ಹಾಕಿದರು, ತುಂಬ ಮಾತಾಡ್ತೀಯಾ ಅಂತ, ಮೋರ್ ಟಾಕ್ ಅಂತ ಏನೋ ಹಾಕಿದರು. ಅಂದರೆ ಏನಪ್ಪ ಅಂತಂದರೆ ಇಲ್ಲಿ ನಾವು ಏನಾದರೂ ತೋರಿಸ್ತಾ ಇರಬೇಕಾದ್ರೆ ನಿಧಾನಕ್ಕೆ ತೋರಿಸ್ಬೇಕಾಗತ್ತೆ, ಎಲ್ಲನೂ ಹೇಳಬೇಕಾಗತ್ತೆ. ಮಧ್ಯೆ ಮಧ್ಯೆ ಸ್ವಲ್ಪ ಈಗ ಏನೋ ಒಂದು ಒಗ್ಗರಣೆ ಹಾಕ್ತಾಯಿದ್ದೀನಿ ಅನ್ನೋ ಅನ್ನುವಾಗ ಏನಾದರೂ ಹೇಳಲೇಬೇಕಾಗುತ್ತಲ್ಲಿ, ಅಥವಾ ಅಲ್ಲಿ ಗ್ಯಾಪ್ ಬಿಡೋಕ್ಕೂ ಆಗೋದಿಲ್ಲ. ಏನಾದರೂ ಫಿಲ್ ಮಾಡಬೇಕಂತಂದರೆ ವಿಡಿಯೋ ಲಾಂಗ್ ಇದ್ದಾಗ ಫಿಲ್ ಮಾಡಲೇಬೇಕಾಗುತ್ತೆ, ಹಾಗಾಗಿ ಮಾತಾಡಲೇಬೇಕಾಗುತ್ತೆ, ಅದಕ್ಕೋಸ್ಕರ ಮಾತಾಡೋದಷ್ಟೇ. ನಿಮ್ಗೇನಾದರೂ ಮಾತು ಸ್ವಲ್ಪ ಇದು ಅಂತ ಅನಿಸಿದರೆ ನೀವು ಬೇಕಾದ್ರೆ ಸ್ವಲ್ಪ ಮ್ಯೂಟ್ ಮಾಡಿಕೊಂಡು ಅಥವಾ ಏನೋ ಹೇಳ್ತೀವಲ್ಲ ಸ್ವಲ್ಪ ಓಡಿಸ್ಕೊಂಡಾದ್ರೂ ನೋಡಬೇಕಾಗತ್ತೆ ಅಷ್ಟೇ, ಇನ್ನೇನಿಲ್ಲ ಆ ಥರದ್ದಿದು. ಬಟ್ ಅದನ್ನ ಫಿಲ್ ಮಾಡಬೇಕಾಗತ್ತೆ, ಗ್ಯಾಪ್ ಇರುತ್ತಲ್ವ, ಅದನ್ನ ಫಿಲ್ ಮಾಡೋದಕ್ಕೆ ಏನೇನೋ ಏನು ಮಾತಾಡಿಲ್ಲ ನಾನು, ಇರೋದನ್ನು ಸ್ವಲ್ಪ ಏನಾದರೂ ನನ್ನ ಅನುಭವಗಳನ್ನು ಸ್ವಲ್ಪ ಇದನ್ನು ಹೇಳಿದ್ದೀನಿ ಅಷ್ಟೇ. ಸುಮ್ಮನೆ ಏನಾದರೂ ತಲೆಹರಟೆ ಏನಾದರೂ ಹೇಳಿಲ್ಲ ನಾನು, ನನ್ನ ಅನಿಸಿಕೆ ಪ್ರಕಾರ, ನನ್ನ ಪ್ರಕಾರ ನಾನು ಆ ಥರ ಏನೂ ಹೇಳಿಲ್ಲ. ಏನಾದರೂ ಹೇಳಿದರೆ ನಾಲ್ಕು ಒಳ್ಳೆಯ ಅಂಶಗಳನ್ನು ಹೇಳಿದ್ದೀನಿ ಅಂತ ಅಂದ್ಕೋತೀನಿ. ನೋಡಿರಿ, ಈ ಥರ ಸಿಡಿತಾ ಇದೆ ಅಲ್ವ, ಈ ಥರ ಪಟ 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 ಅಂತ ಸಿಡಿಯುತ್ತೆ. ನೀವೇನಾದರೂ ಮಾಡಿದರೆ ಅದು ನಿಮ್ಮ ಖುಷಿ, ನಿಮಗೆ ನಿಮ್ಮ ಖುಷಿ, ನೀವೇ ಹೇಳ್ತೀರ ಎಷ್ಟು ಚೆನ್ನಾಗಿ ಬಂತು ಅಂತೇಳಿ ಅಲ್ವಾ. ಈಗೆಲ್ಲ ಪಾಪ್ಕಾರ್ನ್ ಅಂತಂದರೆ ಈ ರೋಡ್ ಸೈಡಲ್ಲೆಲ್ಲ ಸಿಗುತ್ತಲ್ವ, ಅಲ್ಲೇ ಆದರೆ ಪರವಾಗಿಲ್ಲ, ನಮ್ಮಂಥ ಮಿಡಲ್ ಕ್ಲಾಸ್ನವರೆಲ್ಲ ತಗೋಬೋದು. ಇನ್ನು ದೊಡ್ಡ ದೊಡ್ಡ ಮಾಲ್ಗಳಿಗೆಲ್ಲ ಹೋದ್ವಿ ಅಂತಂದರೆ ಅಲ್ಲಿ ಸಿಕ್ಕಾಪಟ್ಟೆ ರೇಟ್ ಇರುತ್ತೆ ಪಾಪ್ಕಾರ್ನು, ಅಲ್ಲೆಲ್ಲ ನಾವು ತಗೊಳಕ್ಕಾಗೋದಿಲ್ಲ. ಸೊ ಹೊರಗಡೆನೂ ತಿನ್ನೋಣ, ಮನೇಲೂ ಫ್ರೀ ಇದ್ದಾಗ ಮಾಡ್ಕೊಳ್ಳೋಣ, ಎಲ್ಲದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಲ್ವ, ಏನು ಮಾಡೋಕ್ಕಾಗತ್ತೆ. ಮಧ್ಯಮ ವರ್ಗದ ಕುಟುಂಬಗಳ ಕತೆ ಇದೆ ಅಲ್ವಾ, ಹಾಗೆ ಏನು ಮಾಡೋಕ್ಕಾಗೋದಿಲ್ಲ. ನೋಡಿ, ಈ ಥರ ತಾನಾಗಿತ್ತು ನೋಡಿ. ಒಂದೇ ಒಂದು ಕಪ್ಪು ನಾನು ಜೋಳ ಬಳಸಿದ್ದು, ಹತ್ತತ್ರ ಬಾಣಲೆ ತುಂಬ ಪಾಪ್ಕಾರ್ನ್ ಬಂತು, ಇಷ್ಟು ಅಗಲ ಆಯಿತು ಅಲ್ವಾ. ಹಾಗಾಗಿ ತುಂಬ ಈಸಿ ಇದೆ ಇದು, ಇದು ಈಸಿ ಇದೆ ಇದು. ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಯಿತು ಅಂತ ಅಂದರೆ ಆಯಿತಾ. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿತ್ತು ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ನೋಟಿಫಿಕೇಷನ್ ಐಕಾನನ್ನು ಪ್ರೆಸ್ ಮಾಡಿ ಆಲ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದೇ ತರಹದ ರೆಸಿಪಿಗಳೊಂದಿಗೆ ನಾನು ನಿಮ್ಮನ್ನು ಆಗಾಗ ಭೇಟಿ ಆಗ್ತಾ ಇರ್ತೀನಿ. ಆಯಿತಾ? ನಿಮ್ಮ ಪ್ರೋತ್ಸಾಹ ನಮಗೆ ತುಂಬ ಮುಖ್ಯ. ಅದು ಮುಂದಿನ ವಿಡಿಯೋಗಳನ್ನ ಮಾಡಲಿಕ್ಕೆ ನಮಗೆ ಸ್ಫೂರ್ತಿ ಕೂಡ ಹೌದು. ಹಾಗಾಗಿ ನಿಮ್ಮ ಹತ್ರ ನಾನು ಕೇಳ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ನಾನು ಆಗಲೇ ಹೇಳಿರೋ ಥರ ಈ ಥರ ಉಪ್ಪನ್ನು ಉದುರಿಸಿ, ಸ್ವಲ್ಪ ಖಾರದ ಪುಡಿ ಉದುರಿಸಿ, ಸ್ವಲ್ಪ ಅರಿಶಿನ ಉದುರಿಸಿ. ಅರಿಶಿನ ಆಪ್ಷನಲ್ಲು, ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿ ಕೂಡ ಇರುತ್ತೆ, ಹೆಲ್ತ್ಗೂ ಕೂಡ ಒಳ್ಳೆಯದೇ ಅಲ್ವಾ? ಹಾಗಾಗಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಆ ಕಡೆ ಈ ಕಡೆ ಮೇಲೆ ಕೆಳಗಡೆ ಮಾಡೋದು ಮ ಇದು ಮಾಡಿದ್ರೆ ಕಲಸೋದ್ರಿಂದ ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಪಾಪ್ಕಾರ್ನ್ ತುಂಬ ಚೆನ್ನಾಗಿರುತ್ತೆ. ಅದು ಕಿಚನ್ ಫುಲ್ಲು ಒಂಥರ ಅದು ನಿಮಗೆ ಗೊತ್ತಾಗುತ್ತೆ, ನೀವು ಬೇಕಾದ್ರೆ ಮಾಡಿ ಘಮ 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 ಅಂತಿರುತ್ತೆ ಅದು ಜೋಳದ ಸ್ಮೆಲ್ಲು. ನಾವೆಲ್ಲ ರೋಡಲ್ಲಿ ಹೋಗ್ಬೇಕಾದ್ರೆ ಹಸಿ ಜೋಳ ಬೇಯಿಸಿರ್ತಾರಲ್ವ, ಸ್ಮೆಲ್ ಹೆಂಗೆ ಕರಿಯುತ್ತಲ್ವ, ತಿನ್ನಬೇಕು ಅಂತೇಳಿ ಆ ಥರ ಇದರಲ್ಲೂ ಕೂಡ ಒಳ್ಳೆ ಸ್ಮೆಲ್ ಬರುತ್ತೆ. ಇಷ್ಟು ಮಾಡಿದ್ರೆ ಪಾಪ್ಕಾರ್ನ್ ರೆಡಿ ಆಗುತ್ತೆ ಅಷ್ಟೇ. ನಾನು ಮುಂದಿನ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ದೇವರು ನಿಮಗೆಲ್ಲ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ, ನಿಮ್ಮೆಲ್ಲ ಕಷ್ಟಗಳನ್ನು ಬಗೆಹರಿಸಿ ಬರೀ ಸುಖವನ್ನು ನೀಡಲಿ, ಅಥವಾ ಏನಾದರೂ ಕಷ್ಟಗಳಿದ್ರೆ ಅದನ್ನೆಲ್ಲ ಬಗೆಹರಿಸಿ ನಿಮ್ಮನ್ನು ಕಾಪಾಡಲಿ ಅಂತೇಳಿ ನಾನು ಕೇಳ್ಕೊತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ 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 ಧನ್ಯವಾದಗಳು. ಶುಭವಾಗಲಿ.